ಅದು ಯಾಕೆಂದ್ರೆ ಮಾನ್ಯ ಅಧ್ಯಕ್ಷರಿಗೆ ಅಧ್ಯಕ್ಷರಿಗೂ ಮತ್ತು ಸಿಗೂ ನೇರವಾದ ಕನೆಕ್ಷನ್ ಇರುತ್ತೆ ಯಾಕೆಂದ್ರೆ ಅಧ್ಯಕ್ಷ ನಾನು ಕೂಡ ಅಧ್ಯಕ್ಷನಾಗಿದ್ದಾಗ ನೇರವಾಗಿ ಸಂಪರ್ಕ ಇರ್ತಾ ಇತ್ತು ಹಾಗಾಗಿ ಅಧ್ಯಕ್ಷರಿಗೆ ಸಂಪರ್ಕ ಇರ್ತಾ ಇದೆ ಅದರಿಂದ ಅವರು ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಳ್ತಾ ಇರಬಹುದು ಆತಂಕ ಅಂತಲ್ಲ ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ ನಮ್ಮ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಏನೆಲ್ಲ ಕಾರ್ಯಕ್ರಮಗಳಾಗ್ತಾ ಇದೆ ಯಾರು ಯಾವ ರೀತಿ ಸರ್ಕಾರ ಆಡಳಿತ ನಡೀತಾ ಇದೆ ಇದ್ರ ಬಗ್ಗೆ ಎಲ್ಲ ಒಂದಿಷ್ಟು ಗಮನ ಹರಿಸ್ತಾರೆ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಅದು ಇನ್ಚಾರ್ಜ್ ಜನರಲ್ ಸೆಕ್ರೆಟರಿಗಳು ಅವರು ಹೇಳ್ತಾರೆ ನೋಡಿ ಈ ರೀತಿ ಆಗಿದೆ ಸರಿ ಮಾಡ್ಕೊಳ್ಳಿ ಹಾಗೆ ಅಂತ ಅದರಿಂದ ಆ ಥರ ಇರ್ಬೋದು ಅಥವಾ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಅಧ್ಯಕ್ಷರಿಗೆ ಗೊತ್ತು ನಮ್ಗೆ ಗೊತ್ತಿಲ್ಲ ಯಾರು ನಾನು ನೋಡ್ರಿ ಯಾರು ನನಗೆ ಗೊತ್ತಿದ್ದಾಗೆ ನಾನು ಕೂಡ ಗೃಹ ಸಚಿವನಾಗಿ ನನಗೂ ಒಂದಿಷ್ಟು ಮಾಹಿತಿಗಳು ಬರುತ್ತೆ ಯಾರು ಕೂಡ ನಮ್ಮಲ್ಲಿ ಅಂತಹ ರಹಸ್ಯ ಸಭೆಗಳನ್ನು ಮಾಡಿಲ್ಲ ಈಗ ನಾನು ಮಾಧೇವಪ್ಪನವ್ರ ಮನೆಗೆ ಹೋಗಿದ್ದೆ ನಾವು ಪೊಲಿಟಿಕಲ್ ಮೀಟಿಂಗ್ಸ್ ಮಾಡಿ ಏನೋ ಒಂದು ರಹಸ್ಯವಾದಂಥ ವಿಚಾರ ಚರ್ಚೆ ಮಾಡುವಂಥದ್ದು ಏನಿಲ್ಲ ಈಗ ಇಬ್ಬರು ಸಚಿವರು ಮೀಟ್ ಮಾಡ್ತಾರೆ ಎಂದ ಕ್ಷಣಕ್ಕೆ ಅವರು ರಹಸ್ಯವಾಗಿ ಏನೋ ಸಮಥಿಂಗ್ ಈಸ್ ಕುಕಿಂಗ್ ಅಂತಾರಲ್ಲ ಹಂಗೇನೂ ಇಲ್ಲ ನಾನು ಸಿ ಎಮ್ ಅವ್ರನ್ನ ನೋಡೋಕೆ ಹೋಗ್ತಿದ್ದೆ ಆ ಸಂದರ್ಭದಲ್ಲಿ ಫೋನ್ ಮಾಡಿದ್ದೆ ಬೇರೆ ಏನೋ ವಿಚಾರಕ್ಕೆ ಅವರು ನಾನು ಸಿ ಎಂ ಹತ್ರ ಬರ್ತೀನಿ ಬನ್ನಿ ಹಿಂಗೆ ಹೋಗೋಣ ಅಂದರು ಮನೆ ಅದು ಎಲ್ಲಿ ಇದರಲ್ಲಿದ್ದರು ಅವರು ಸಿ ಕೆ ಪಿ ಸಿ ಪವರ್ ಕಾರ್ಪೊರೇಷನಲ್ಲಿ ಸಿ ಎಂ ಅವರು ಇನ್ನೂ ಸಭೆ ನಡೀತಾ ಇದೆ ಮುಗ್ದಿಲ್ಲ ಇಲ್ಲೇ ಬನ್ನಿ ಕಾಫಿ ಕುಡ್ಕೊಂಡು ಹೋಗೋಣ ಅಂದರು ಹೋದ್ವಿ ಅದಕ್ಕೆ ರಹಸ್ಯ ಸಭೆ ಅಂದ್ಬಿಟ್ರೆ ಅದೇ ರೀತಿ ಬೇರೆ ಬೇರೆ ಸಚಿವರು ಕೂಡ ಮಾತನಾಡಿದ್ದಾರೆ ಅದು ಬಿಟ್ರೆ ಬೇರೆ ನನಗೆ ಗೊತ್ತಿದ್ದಾಗೆ ಅಂತ ರಾಜಕೀಯವಾದಂತ ಯಾವುದು ಗುಂಪುಗಾರಿಕೆ ಆಗಲಿ ರಹಸ್ಯವಾದ ಸಭೆಗಳಾಗ್ಲಿ ಆಗ್ತಾ ಇಲ್ಲ ಸರ್ ಮುಖ್ಯಮಂತ್ರಿಗಳು ಆತ್ಮಸಾಕ್ಷಿಗಿಂತ ದೊಡ್ಡ ನ್ಯಾಯಾಲಯ ಇಲ್ಲ ಅಂತ ಹೇಳಿದರು ಸರ್ ಮತ್ತೊಂದು ಕಡೆ ನಿನ್ನೆ ಹೇಳ್ತಾರೆ ನಾನು ಕುರಿ ಕಾಯುವವನ ಮಗ ಒಬ್ಬ ಹಿಂದುಳಿದ ವರ್ಗದನ್ನ ಕಾರಣಕ್ಕಾಗಿ ನನ್ನ ಟಾರ್ಗೆಟ್ ಮಾಡಿದರೆ ಮೂಡ ಪ್ರಕರಣದಲ್ಲಿ ಕಾರಣ ಈ ಕಾರಣಕ್ಕಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ಆಗೂ ಇರಬಹುದಲ್ಲ ಹಾಗೂ ಅವರು ಅವರಿಗೆ ಅದರ ಮಾಹಿತಿ ಇಲ್ಲದೇನೆ ಅವ್ರಿಗೆ ಆ ರೀತಿ ಹೇಳಕ್ಕೆ ಸಾಧ್ಯ ಇಲ್ಲ ಒಬ್ಬ ಹಿಂದುಳಿದ ಸಮುದಾಯದವನು ಒಬ್ಬ ಕುರಿಕಾಯ ಮಗ ಅಂತ ಅವ್ರು ಹೇಳಬೇಕಾದ್ರೆ ಸ್ವಾಭಾವಿಕವಾಗಿ ಅವ್ರಿಗೂ ಕೂಡ ಹೌದಲ್ಲ ಇದು ಎಲ್ಲೋ ಒಂದ್ ಕಡೆ ಈ ಫ್ಯಾಕ್ಟರ್ ಇರಬಹುದು ಅನ್ನೋದು ಅವ್ರಿಗೆ ಮಾಹಿತಿ ಇದೆ ಅದಕ್ಕಾಗಿ ಹೇಳಿದ್ದಾರೆ ಅದರಲ್ಲಿ ಏನು ತಪ್ಪೇನಿದೆ ಪೊಲಿಟಿಕಲಿ ಆ ರೀತಿ ಆಧಾರಿತವಾಗಿ ಇದು ಮಾಡಬೇಕು ಅನ್ನೋದು ನಡೀತಾ ಇದೆ ಆ ಭಾವನೆ ಇರಬಹುದು ಆ ಭಾವನೆ ಇರಬಹುದು ಯಾಕೆಂದ್ರೆ ಇವತ್ತು ಸಮಾಜದಲ್ಲಿ ನಾವೆಲ್ಲ ನೋಡ್ತಾನೆ ಇದ್ದೀವಿ ಹಾಗೆ ಸಮಾಜ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ದೀವಿ ಆ ಭಾವನೆನೂ ಕೂಡ ಅವ್ರಿಗೆ ಬಂದಿರಲಿಕ್ಕೆ ಸಾಧ್ಯ ಅದನ್ನೇ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಹದಿನಾಲ್ಕು ತಿಂಗಳ ಆಡಳಿತ ಈಗಿನ ಕಾಂಗ್ರೆಸ್ ತಿಂಗಳ ಬೆಟರ್ ಆಗಿತ್ತು ಆಯ್ತು ಒಂದು ಕಂಪ್ಯಾರಿಸನ್ ಮಾಡೋಣ ಹದಿನಾಲ್ಕು ತಿಂಗಳಲ್ಲಿ ನಾನು ಇದ್ನಲ್ಲ ಅವ್ರ ಜೊತೆ ಅವ್ರೊಬ್ರೇ ಇರಲಿಲ್ಲ ನಾನು ಕೂಡ ಉಪಮುಖ್ಯಮಂತ್ರಿ ಆಗಿದ್ದೆ ಆಯ್ತಾ ಕ್ರೆಡಿಟ್ ಡಿಸ್ಕ್ರೆಡಿಟ್ ಎರಡು ನಮಗೂ ಬೇಕು ನಿಮ್ ಜೋಡೆ ಜೋಡೆ